ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. So ಇವಾಗ ನೋಡಿ ಎರಡು ಬ್ಲೌಸ್ನ ಕಟಿಂಗ್ ಮಾಡ್ತಾಯಿದ್ದೆ. ಇದು ಕಸ್ಟಮರ್ ಬ್ಲೌಸ್ ಇತ್ತು, ಸೊ ತುಂಬಾ ಅರ್ಜೆಂಟ್ ಇತ್ತು. ನನಗೆ ಹುಷಾರಿಲ್ಲದ ಕಾರಣ ನಾನು ಯಾವ ಬ್ಲೌಸನ್ನು ಸ್ಟಿಚ್ ಮಾಡಿರಲಿಲ್ಲ. ಒಮ್ಮೆಲೆ ನೈಟ್ ಟೈಮಲ್ಲಿ ಎರಡು ಬ್ಲೌಸು ನೆನಪಾಯಿತು, ಅವ್ರಿಗೆ ಮಾರ್ನಿಂಗ್ the ನಮಸ್ಕಾರಕ್ಕೆ ಬೇಕಂತ ಹೇಳಿದರು. ಸೊ ಹುಷಾರಿಲ್ಲದ ಕಾರಣ ನಾನು ಇವ್ರದ್ದಂತಲ್ಲ ಯಾರ ಬ್ಲೌಸು ಸ್ಟಿಚ್ ಮಾಡಿರಲಿಲ್ಲ. ಮತ್ತು ಇನ್ನೇನು ಮಾಡೋಕ್ಕಾಗಲ್ಲಲ್ವ, ದಿ ನಮಸ್ಕಾರ ಅಂತ ಹೇಳಿರ್ತಾರೆ, ಹ್ಞೂ ಅಂತ ಹೇಳಿದ್ದೆ ನಾನು. ಸೊ ಹಾಗೆ ನಾನು ಮರೆತೇ ಬಿಟ್ಟಿದ್ದೆ ರೆಸ್ಟ್ ಮಾಡಿಕೊಂಡು. ಒಮ್ಮೆಲೇ ನೆನಪಾಯಿತು ನೈಟ್ ಟೈಮು. ಸೊ ಹಂಗಾಗಿ ಕಟ್ ಮಾಡಿಡೋಣ, ಆದರೆ ಬೆಳಗ್ಗೆ ಬೇಗ ಎದ್ದು ಹೊಲಿದ್ರಾಯಿತು ಅಂತ ಅಂದ್ಕೊಂಡು ಇವೆರಡನ್ನ ಕಟ್ ಮಾಡ್ತಾಯಿದ್ದೆ. ಎರಡೂ ಬೇಕಂದಿದ್ರು ಅವರು. ಸೊ ಎರಡು ಕೂಡಿಸಿ ಒಮ್ಮೆನೇ ಕಟ್ ಮಾಡೋಕ್ಕೆ ಶುರು ಮಾಡಿದೆ. ನಮ್ಮ ಟೈಲರಿಂಗ್ನವರ ಕೆಲಸನೇ ಇದೆ ಅಲ್ವಾ. ಸೊ ಹುಷಾರಿಲ್ಲ ಅಂದರೂ ಏನು ಮಾಡೋಕ್ಕಾಗೋದಿಲ್ಲ, ಕಸ್ಟಮರ್ಸು ಕೇಳೋದೇ ಇಲ್ಲ. ನಮ್ಗೆ ಹುಷಾರಿಲ್ಲ ಅಂತಂದರು ಇಲ್ಲ ನಮಗೆ ಬ್ಲೌಸ್ಗೆ ಹೊಲ್ದು ಕೊಡಲೇಬೇಕು ಅಂತಾರೆ. ಸೊ ತುಂಬ ಜನ ಟೈಲರ್ಸ್ಗಳಿಗೆ ಇದು ಪ್ರಾಬ್ಲಮ್ ಇದ್ದೇ ಇರತ್ತೆ ಖಂಡಿತವಾಗ್ಲೂ. ಸೊ ಈ ಪ್ರಾಬ್ಲಮ್ ನಿಮಗೂ ಇದೆಯಾ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೆಯಾ ಏನು ಅಲ್ಲ, ಇದ್ದೇ ಇರತ್ತೆ ಆಲ್ಮೋಸ್ಟ್ ಎಲ್ಲ ಟೈಲರ್ಸ್ಗಳಿಗೂ. ನಮ್ಗೆ ಹುಷಾರಿಲ್ಲ ಅಂತಂದರೂ ಸ್ಟಿಚ್ ಮಾಡಬೇಕು. ಮತ್ತು ಕೆಲವೊಂದು ಟೈಮಲ್ಲಿ ಹಬ್ಬ ಜಾತ್ರೆಗಳ ಟೈಮಲ್ಲಿ ಕಸ್ಟಮರ್ಸ್ಗೆ ಬ್ಲೌಸ್ ಹೊಲ್ಕೊಡೋದಾಗತ್ತೆ, ಆದರೆ ನಮಗೆ ನಾವೇ ಹೊಲ್ಕೊಳಕ್ಕಾಗಲ್ಲ. ಈ ರೀತಿಯೂ ಆಗಿರುತ್ತೆ. ನನ್ನದೇ ಆಗಿದೆ, ನಾನು ಮೊನ್ನೆ ಜಾತ್ರೆಯಲ್ಲಿ ನಿಮ್ಗೆ ಈಗ ಒಂದು ಯಾವುದೋ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಅನ್ಕೋತೀನಿ. ಸೊ ಕಸ್ಟಮರ್ದೆಲ್ಲ ಬ್ಲೌಸ್ನ ಹೊಲ್ದು ಕೊಟ್ಟೆ. ನನಗೆ ಹಳೆ ಸೀರೆ, ಸಾರಿ ಹೊಸ ಸೀರೆ ಜೊತೆ ಯಾವುದೋ ಒಂದು ಹಳೆ ಬ್ಲೌಸ್ನ ಜೋಡಿಸ್ಕೊಂಡೆ. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮ ಟೈಲರಿಂಗ್ನವ್ರ ಕೆಲಸನೇ ಇದು. ಎಂಥ ಹಬ್ಬ ಇದೆ ಜಾತ್ರೆ ಇದೆ ಅಂದರೂ ಹೊರಗೋಗಿ ನೋಡುವಂಥದ್ದಾಗಂಗಿಲ್ಲ. ಯಾಕಂದರೆ ಒಳಗಡೆನೆ ನಾವು ಜಾತ್ರೆ ಹಬ್ಬನ ಬ್ಲೌಸ್ ಸ್ಟಿಚಿಂಗು ತುಂಬಾ ಇರುತ್ತೆ. ಸೊ ಅದನ್ನೇ ಮಾಡ್ಕೊಂಡು ಕೂರಬೇಕಾಗತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಇರಲಿ, ಯಾಕಂದರೆ ನಮಗೆ ಅಲ್ವಾ ಹಣ ಬರೋದು ನಿಜ. ಬಟ್ ನಮ್ಮ ಆರೋಗ್ಯ ಆದರೂ ಕೆಟ್ಟಾಗ ಒಂದು ಸ್ವಲ್ಪ ಕಸ್ಟಮರ್ಸು ಅರ್ಥ ಮಾಡ್ಕೋಬೇಕು. ಈ ಹಬ್ಬ ಜಾತ್ರೆನಲ್ಲಾದರೆ ಇರಲಿ ನಡೆಯುತ್ತೆ, ಆದರೆ ಏನು ಮಾಡೋದು, ಕಸ್ಟಮರ್ಸು ಅರ್ಥನೇ ಮಾಡ್ಕೊಳ್ಳಲ್ಲ. ನೀವು ಹುಷಾರಿರಲಿ ಇರದೇ ಇರಲಿ ಅವ್ರಿಗೆ ಅದು ಮ್ಯಾಟ್ರ್ ಆಗಲ್ಲ. ಒಟ್ಟು ನಮಗೆ ಬ್ಲೌಸ್ ಅರ್ಜೆಂಟ್ ಇದೆ, ನಮಗೆ ಸ್ಟಿಚ್ ಮಾಡಿಕೊಡಿ ಅಂದ್ಬಿಡ್ತಾರೆ. ಸೊ ನನ್ನ ಒಂದು ಈ ಆರೋಗ್ಯ ಸಮಸ್ಯೆಯಿಂದ ನಾನು ಕೂಡ ಹೇಳಿದೆ, ಮತ್ತು ಹೇಳಬಾರ್ದು ಕಸ್ಟಮರ್ಸ್ಗೆ ಈ ರೀತಿ, ಬಟ್ ನಾನು ಕೂಡ ಹೇಳಿದೆ, ಇಲ್ಲ ನನಗೆ ತುಂಬಾ ಹುಷಾರಿಲ್ಲ, ನನಗೆ ಸ್ಟಿಚ್ ಮಾಡೋಕ್ಕಾಗೋದಿಲ್ಲ, ತುಂಬ ಸುಸ್ತಿದೆ, ಬೇರೆಯವ್ರ ಕಡೆನಾದರೂ ಸ್ಟಿಚ್ ಮಾಡಿಸ್ಕೊಳ್ಳಿ ಪ್ಲೀಸ್, ಅರ್ಜೆಂಟ್ ಇದೆ ಅಂದರೆ ಅದನ್ನೂ ಮಾಡೋಕ್ಕೆ ತಯಾರಿಲ್ಲ. ಇಲ್ಲ ನೀವೇ ಸ್ಟಿಚ್ ಮಾಡಿಕೊಡ್ಬೇಕು ಅಂತಾರೆ, ಬಟ್ ನಮಗೆ ಟೈಮಿಂಗ್ ಕೊಡೋಕ್ಕೆ ತಯಾರಿಲ್ಲ. ಹುಷಾರಿಲ್ಲ ಅಂದಾಗ ಆದರೂ ಕೇಳಬೇಕಲ್ವ, ಬಟ್ ಕೇಳುವ ಹಾಗೆ ನಮ್ಮ ಕಸ್ಟಮರ್ಸು ಇರೋದಿಲ್ಲ. ಸೊ ನೋಡಿ ಇವೆರಡು ಬ್ಲೌಸ್ ಪೀಸುಗಳು ಎಷ್ಟು ಜರ್ದಾಡ್ತಿದೆ ಅಂದರೆ ಬಟ್ಟೆಗಳು ಯಬ್ಬಾ ತುಂಬ ಜರ್ದಾಡ್ತಿವೆ. ಇದನ್ನು ಸ್ಟಿಚ್ ಮಾಡೋದು ಹೇಗೋ ಏನು ಕಥೆನೋ ನನಗಂತೂ ಗೊತ್ತಾಗ್ತಿಲ್ಲ.
ಅರ್ಜೆಂಟಲ್ಲಿ ಹೊಲಿಯುವಂಥ ಬಟ್ಟೆನ ಎಲ್ಲ ಇದು. ಎಷ್ಟು ಈ ಕಡೆ ಹಿಡಿದ್ರೆ ಆ ಕಡೆ ಜಾರ್ತಾಯಿದೆ, ಆ ಕಡೆ ಹಿಡಿದ್ರೆ ಈ ಕಡೆ ಜಾರ್ತಾಯಿದೆ ನೋಡಿ, ಎಷ್ಟು ಸಾಫ್ಟಾಗಿದೆ ಯಪ್ಪ. ಇದನ್ನು ಸ್ಟಿಚ್ ಮಾಡೋಕ್ಕಾಗ ಹೋದ್ರೇ ತಲೆ ರಾಮಾಯಣ ಆಗೋಗುತ್ತೆ ಈ ರೀತಿ ಬ್ಲೌಸ್ಗಳನ್ನು. ಸೊ ಏನು ಮಾಡೋಕ್ಕಾಗಲ್ಲ, ನಮಗೆ ಕಸ್ಟಮರ್ಸ್ಗೆ ಬ್ಲೌಸ್ ಯಾವ ರೀತಿ ಕೊಡ್ತಾರೆ ನಾವು ಆ ರೀತಿ ಬ್ಲೌಸ್ನ ನಾವು ಸ್ಟಿಚ್ ಮಾಡಿಕೊಡ್ಲೇಬೇಕು ಅಲ್ವಾ. ಸೊ ಹೀಗಾಗಿ ನೋಡಿ ಕಟ್ ಮಾಡಿದೆ ನಾನು ಬ್ಯಾಕು ಆ್ಯಂಡ್ ಫ್ರಂಟು ಈ ಒಂದು ಪಾರ್ಟಲ್ಲಿ. ಅದೊಂದು ಇನ್ನೊಂದು ಇಟ್ಕೊಳ್ಳೋಕೆ ಹೋದೆ, ಬಟ್ ಅದು ತುಂಬ ಜರ್ದಾಡ್ತು. ಸೊ ಹಂಗಾಗಿ ಒಂದೊಂದೇ ಕಟ್ ಮಾಡೋಣ ಅಂತ ಕಟ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಈ ಥರ ಬ್ಲೌಸ್ಗಳು ಅರ್ಜೆಂಟ್ ಟೈಮಲ್ಲಿ ಬೇಗ ಆಗೋದೂ ಇಲ್ಲ, ಅದೊಂದು ತೊಂದರೆನೇ, ಏನು ಮಾಡೋದಲ್ವಾ. ಸೊ ಬಟ್ ಏನು ಮಾಡೋಕ್ಕಾಗಲ್ಲ, ಯಾವ ಥರ ಬಟ್ಟೆ ಇದ್ದರೂ ನಾವು ಸ್ಟಿಚ್ ಮಾಡಲೇಬೇಕು. ಅದರಲ್ಲಿ ಬೇರೆ ದೇವ್ರಿಗೆ ದೀ ನಮಸ್ಕಾರ ಹಾಕಕ್ಕಂದಿದ್ರು, ನನಗಿಲ್ಲ ಅನ್ನೋಕ್ಕಾಗಲಿಲ್ಲ, ಹ್ಞೂ ಅಂದ್ಬಿಟ್ಟೆ. ಅಂದ್ಬಿಟ್ಟು ಮರ್ತ್ಕೊಂಡ್ಬಿಟ್ಟಿದ್ದೀನಿ, ಬರೀ ರೆಸ್ಟ್ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೀನಿ, ಈ ಬ್ಲೌಸಿಂದು ನೆನಪೇ ಇಲ್ಲ. ಸೊ ಹೀಗಾಗ್ಬಿಟ್ಟಿದೆ. ಸೊ ಇವಾಗ ಅದನ್ನು ಕಟ್ ಮಾಡಿ ಸ್ಟಿಚ್ ಕೊಡೋಣ ಅಂತ, ಯಾವಾಗ ಸ್ಟಿಚ್ ಮಾಡ್ತೀನೋ ಏನೋ ಗೊತ್ತಿಲ್ಲ, ಕಟ್ ಮಾತ್ರ ಮಾಡ್ತಾಯಿದ್ದೀನಿ, ನೋಡೋಣ ಯಾವಾಗ ಸ್ಟಿಚ್ ಮಾಡೋದಾಗತ್ತೆ ಅಂತ. ಸೊ ಇವಾಗ ಇನ್ನೊಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡ್ತಾ ಇದು ಸಾರಿ ಕಟ್ ಮಾಡ್ತಾಯಿದ್ದೀನಿ. ನಿಮಗೆ ಸಾರಿ ನಿಮಗೆ ನನ್ನ ವಾಯ್ಸಲ್ಲೇ ಗೊತ್ತಾಗ್ತಿರ್ಬೋದು ಎಷ್ಟು ನೆಗಡಿ ಇದೆ, ಶೀತ ಇದೆ ಅಂತ. ಸೊ ಬಟ್ ಏನು ಮಾಡೋದಪ್ಪ, ಇಂಥ ಕಸ್ಟಮರ್ಸ್ಗೆ ಏನು ಮಾಡೋಕ್ಕಾಗೋದಿಲ್ಲ, ಅವರು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ ಬೇರೆಯವ್ರ ಕಡೆ ಹಾಕಂದರೆ. ಇಲ್ಲಾಂದರೆ ನಮಗೆ ಸ್ವಲ್ಪ ಸಮಯ ಕೊಡಂದರೂ ಕೊಡೋದಿಲ್ಲ, ಅವ್ರದ್ದೇ ಆದಂಥ ಪ್ರಾಬ್ಲಮ್ಸ್ಗಳನ್ನ ಹೇಳ್ತಾರೆ, ನಮ್ದು ಅದಿದೆ ನಮ್ದು ಇದಿದೆ ಅಂತ. ಸೊ ನಿಮಗೂ ಈ ರೀತಿ ಆಗಿರುತ್ತೆ, ಒಂದು ಯಾವುದಾದ್ರೂ ಒಂದು ಈ ರೀತಿ ಆಗಿರೋದನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೂ ಕೂಡ ಈ ಈ ರೀತಿ ಆಗಿರುತ್ತೆ ಅನ್ನೋ ಆಗಿರುತ್ತೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ. ನಮ್ಮ ಹತ್ರ ಹಂಚ್ಕೊಳ್ಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನೋಡಿ ಕಟಿಂಗ್ ಆಯಿತು ಎರಡೂ ಕೂಡ. ಇದನ್ನು ಯಾವಾಗ ಸ್ಟಿಚ್ ಮಾಡ್ತೀನೋ ಗೊತ್ತಿಲ್ಲ, ತುಂಬ ಬಟ್ಟೆ ಮಾತ್ರ ಸರ್ದಾಡ್ತಾ ಉಂಟು. ಸೊ ನೋಡೋಣ ಯಾವಾಗ ಸ್ಟಿಚ್ ಮಾಡೋದಾಗುತ್ತೋ ಅವಾಗ ಮಾಡೋದ್ರಾಯಿತು. ಬಟ್ ಬೆಳಿಗ್ಗೆ ಬೇಗ ಅವ್ರು ಕೇಳೋಕೆ ಬರುವಷ್ಟರಲ್ಲಿ ಮಾತ್ರ ರೆಡಿ ಮಾಡಿ ಇಡಬೇಕು. ರೆಡಿ ಮಾಡಿಟ್ಟಂದರೆ ಅವ್ರು ಬಂದು ತೊಗೊಂಡೋಗ್ತಾರೆ. ಹಾಗೆ ಇವತ್ತು ಮೂರು ಆರ್ಡರ್ಸ್ ಬಂದಿತ್ತು. ಸೊ ಅವನು ಕೂಡ ಪ್ಯಾಕ್ ಮಾಡಿ ಇಡಬೇಕಾಗಿತ್ತು. ಸೊ ಅದಕ್ಕೆ ಅವನು ಕೂಡ ಪ್ಯಾಕ್ ಮಾಡೋಣ ಅಂತ ಮಾಡೋಕ್ಕೆ ಶುರು ಮಾಡಿದೆ. ಅದನ್ನು ಬಟ್ಟೆನ ಕಟ್ ಮಾಡಿಕೊಂಡು ಇವತ್ತು ಮೂರು ಬಂದಿತ್ತು ನೋಡಿ, ಮೂರು ಲೇಬಲ್ಸ್ ತಂದಿದ್ದೀನಿ. ಮೂರು ಆರ್ಡರ್ಸ್ ಬಂದಿತ್ತು, ಯಾವ್ದ್ಯಾವ್ದು ಅಂತ ತೋರಿಸ್ತೀನಿ ನಿಮಗೆ.
ಸೊ ನೋಡಿ, ಮೊದಲಿಗೆ ಸ್ಯಾರಿ ಬಂದಿತ್ತು. ಈ ಒಂದು sari Mysuru crepe silk sari, premium ಇದೆ, ಸಖತ್ ಚೆನ್ನಾಗಿದೆ. ಮೇಲೆ ಕೆಳಗೆ ಈ ರೀತಿ ನೋಡಿ, ಈ ರೀತಿ ಬಾರ್ಡ್ರ್ ಬರುತ್ತೆ, ಪೂರ್ತಿ ಬೆಂಟೆಕ್ಸ್ ಬಾರ್ಡರ್ ಟೈಪಲ್ಲಿ. ಸೆಂಟರಲ್ಲಿ ಈ ರೀತಿ ಗ್ರೀನ್ ಕಲರ್ ಬಂದಿದೆ, ಒಂಥರ ಕಲಂಕಾರಿ ಟೈಪಲ್ಲೇ ಬಂದಿದೆ. ಎರಡು ಕಡೆ ಒಂಥರ, ಮಧ್ಯದಲ್ಲಿ ಒಂಥರ ಕಲರ್ ಟೈಪು. ಈ ರೀತಿ ಸ್ಯಾರಿನ ಆರ್ಡ್ರ್ ಮಾಡ್ಕೊಂಡಿದ್ರು. ಸೊ ಇದನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ಇದನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ಇದು ಯಾವುದೋ ಊರಿಂದ ಬಂದಿತ್ತು, ಬಟ್ ಊರ ಹೆಸರು ಹೇಳೋದು ಬೇಡ ಅನ್ಕೋತೀನಿ. ಸೊ ಈ ರೀತಿ ಒಂದು thank you card ಮಾಡಿಸ್ಬೇಕು ನಾನು ಕೂಡ. ಇವಾಗ ಬರದೇ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇದರೊಳಗಡೆ ಹಾಗೆ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಇವಾಗ ಪ್ಯಾಕಿಂಗ್ ವೀಡಿಯೋಸ್ ಸಹ ಮಾಡೋಕ್ಕಾಗ್ತಿಲ್ಲ. ನಿನ್ನೆ ಮೊನ್ನೆ ಎರಡು ಪಾರ್ಟಿ ಪ್ಯಾಕಿಂಗ್ ಬಂದಿತ್ತು. ಸೊ ಅದನ್ನು ಕೂಡ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ, ಹಾಗಾಗಿ. ಸೊ ನೋಡಿ, ಇವಾಗ ಇದನ್ನು ಅಂಟಿಸ್ತಾ ಇದ್ದೀನಿ. ಸೊ ನೋಡಿ ಈ ರೀತಿ. ಸೊ ನೋಡಿ, ಪ್ಯಾಕಿಂಗು ಈ ಸ್ಯಾರಿದು ರೆಡಿ ಆಯಿತು. ಇನ್ನೊಂದು ಸ್ಯಾರಿನೇ ಬಂದಿತ್ತು, ಅದು ಕೂಡ ಪಾರ್ಟಿ ವೇರ್ ಸ್ಯಾರಿ. ನೋಡಿ, ಈ ಒಂದು ಸ್ಯಾರಿ ಬಂದಿತ್ತು, ಪಾರ್ಟಿ ವೇರ್ ಸ್ಯಾರಿ ಇದು. ವರ್ಕ್ ಬ್ಲೌಸ್ ಬರುತ್ತೆ. ಈ ರೀತಿ ಸ್ಯಾರಿ ಇದೆ, ಚೆನ್ನಾಗಿದೆ, ತುಂಬ ಹೈಯೆಸ್ಟ್ ಸೇಲಿಂಗ್ಸ್ ಇದೆ ಇದು. ಈಗ ಒಮ್ಮೆ ನಾನು ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ಇವೆಲ್ಲ ಸ್ಯಾರಿ ಇದೆ ಅಂತ. ಆ ಒಂದು ಸ್ಯಾರಿ ಇದು. ಸೊ ನೋಡಿ, thank you card ಹಾಕಿ ಇದನ್ನು ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಇದು ನೋಡಿ ಲೇಬಲ್ಲು. ಸೊ ಲೇಬಲ್ ಅಂಟಿಸಿ ಈ ಒಂದು ಸ್ಯಾರಿನೂ ಕೂಡ ಪ್ಯಾಕ್ ಮಾಡಿದ್ದಾಯಿತು. ಇನ್ನೊಂದು ಸ್ಯಾರಿ ಬಂದಿಲ್ಲ, ಅದು ಬೇರೆ ಬಂದಿದೆ, ತೋರಿಸ್ತೀನಿ ನಿಮಗೆ ಏನು ಬಂದಿದೆ ಅಂತ. ಹಾಗೆಯೇ ನನ್ನ ಚಾನಲ್ನ ಹೊಸದಾಗಿ ವಿಡಿಯೋ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಅಂದರೆ ಲೈಕ್ ಸಹ ಕೊಡಿ, ಹಾಗೆ ಶೇರಿಂಗ್ ಕೂಡ ಮಾಡಿ. ನೋಡಿ, ಇದು ಬ್ಲೌಸ್ ಪೀಸ್ ಬಂದಿತ್ತು, ಗೋಲ್ಡನ್ ವರ್ಕ್ ಇರುವಂಥದ್ದು, ಗುಲಾಬಿ ಕಲರು, ಪಿಂಕ್ ಕಲರು. ಸೊ ಅದನ್ನು ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಕೂಡ ಆರ್ಡ್ರ್ ಮಾಡ್ಕೋತಾರಾ ಅಂತ ಕೇಳ್ಬೋದು ನೀವು. ಹಾಂ, ಖಂಡಿತ ಆರ್ಡ್ರ್ ಮಾಡ್ಕೋತಾರೆ ಬ್ಲೌಸ್ ಪೀಸ್ಗಳನ್ನು ಕೂಡ. ಇದು ನಂದು ಏನಿಲ್ಲ ಅಂದರೂ ಎರಡು ನಾಲ್ಕನೇದು ಬ್ಲೌಸ್ ಕಳಿಸ್ತಾ ಇರೋದು ನಾನು. ಬ್ಲೌಸ್ ಪೀಸ್ನು ಕೂಡ ಆರ್ಡ್ರ್ ಮಾಡ್ಕೋತಾರೆ.
ಬ್ಲೌಸ್ ಪೀಸ್ ಕೂಡ ಚೆನ್ನಾಗಿದೆ, ಒಂದು ಕ್ವಾಲಿಟಿ ಇರ್ಬೋದು ಅಥವಾ ವರ್ಕ್ ಇರ್ಬೋದು, ಥ್ರೆಡ್ ವರ್ಕ್ ಆಗಿರೋದ್ರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ನೋಡಿ, ಇದು ಕೂಡ ಪ್ಯಾಕಿಂಗ್ ರೆಡಿ ಆಯಿತು. ಸೊ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ರಲ್ವ, ಹೇಗೆ ಅನ್ನಿಸ್ತು ಹೇಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.